ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದೇ ಬಟ್ ಬೆಳವಣಿಗೆ ಆಗ್ತಾ ಇಲ್ಲ. ಸೊ ಇದಕ್ಕೆ ಏನು ರೀಸನ್ ಅಂತ ಹೇಳುವಾಗ ನನಗೆ ಆಮೇಲೆ ಫ್ಲ್ಯಾಶ್ ಆಯಿತು.
ಇವತ್ತಿನ ಬ್ರೇಕ್ಫಾಸ್ಟ್ ನೋಡಿ ಎಷ್ಟು ಚಂದವಾಗಿ ರೆಡಿ ಆಗಿದೆ ಅಂತ ಹೇಳಿ.
ನಮ್ಮ ಹೆಲ್ತಿಗೆ, ನಮ್ಮ ಬುದ್ಧಿಗೆ ಎಫೆಕ್ಟ್ ಕೊಡೋದು ಅಂತ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ಹಾಗೆ ಇದು ನಾವು ನಮಗೆ ಪಶ್ಚಿಮ ತುಂಬ ದೊಡ್ಡ ಗುಂಡಿ ಇತ್ತಾಯ್ತಾ, ಹಾಗೆ ನಾನು ಟೀ ಪೌಡರ್ ಕುದಿಯುವಾಗ ಅದಕ್ಕೆ ಸ್ವಲ್ಪ ರೋಸ್ ಪೆಟಲ್ಸ್ ಹಾಕಿಕೊಂಡಿದ್ದೇನೆ. ಹಾಗೆ ದಾಸವಾಳದ ಹೂವಿನ ದಳಗಳನ್ನು ಕೂಡ ಹಾಕಿಕೊಂಡು ಮಾಡಿದ್ದು. ಅದರ ನಂತರ ನಾನು ಅದಕ್ಕೆ ಲೆಮನನ್ನು ಹಿಂಡಿ ಸೋಸಿ ಮತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಬೇಕಾ ಮನೆಯ ಸುತ್ತ ಹೀಗೆ ಇದ್ದರೆ ಅದು ತುಂಬ ತುಂಬ ತುಂಬಾ ಡೇಂಜರ್. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಹಾಗೆ ನೀವೆಲ್ಲರೂ ಕೂಡ ಸೌಖ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ಹಾಗೆ ನಾವು ಕೂಡ ಎಲ್ಲರೂ ಕೂಡ ಖುಷಿಯಾಗಿದ್ದೇವೆ, ಸೌಖ್ಯವಾಗಿದ್ದೇವೆ. ಸೊ ಇವತ್ತಿನ ವ್ಲಾಗನ್ನು ನಾನು ಈ ರೀತಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಎಲ್ಲಿ ಕೂಡ ಮಿಸ್ ಮಾಡದೆ ಕೊನೆ ತನಕ ನೋಡಿ ನೀವು ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇದು ಎಲ್ಲರಿಗೆ ಕೂಡ ತುಂಬ ಅನುಕೂಲಕರವಾಗುವಂತಹ ಒಂದು ವಿಷಯವಾಗಿದೆ. ಆ್ಯಕ್ಚುಲಿ ನೀವೆಲ್ಲ ನನ್ನ ಹತ್ರ ಕೇಳ್ತಾ ಇದ್ರಿ, ಹೋಮ್ ಟೂರ್ ಮಾಡಿ, ಹೋಮ್ ಟೂರ್ ಮಾಡಿ ಅಂತ. ಬಟ್ ಹೋಮ್ ಟೂರು ಮಾಡಲಿಕ್ಕೆ ನನಗೆ ಈಗ ಅಷ್ಟೊಂದು ಕನ್ವೀನಿಯಂಟ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಕೆಲವು ವಿಷಯಗಳು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಇದ್ದೇನೆ. ನೀವು ನನ್ನ ರೆಗ್ಯುಲರ್ ವೀಡಿಯೋ ವಾಚ್ ಮಾಡುವವರಾಗಿದ್ದರೆ ನೀವು ನೋಡ್ತಾನೆ ಇರ್ಬೋದು, ನಾನು ಈ ಒಂದು ಪ್ಲೇಸಲ್ಲಿ, ಅಂದರೆ ಮನೆ ಎದುರುಗಡೆ ಇರುವಂತಹ ಈ ಪ್ಲೇಸಲ್ಲಿ ತರಕಾರಿ ಮಾಡಬೇಕು, ಗಾರ್ಡನ್ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಸಮಯಗಳಿಂದ ಇಲ್ಲಿ ನಾನು ಕೆಲಸ ಮಾಡ್ತಾನೇ ಇದ್ದೇನೆ. ಆದರೆ ಯಾವ ಬೀಜ ಹಾಕಿದರೆ ಸಹ ಅದು ಜರ್ಮಿನೇಟ್ ಆಗ್ತದೆ, ಬಟ್ ಬೆಳವಣಿಗೆ ಆಗ್ತಾ ಇಲ್ಲ. ಸೊ ಇದಕ್ಕೆ ಏನು ರೀಸನ್ ಅಂತ ಹೇಳುವಾಗ ನನಗೆ ಆಮೇಲೆ ಫ್ಲ್ಯಾಶ್ ಆಯಿತು. ಎಂತ ಹೇಳಿದರೆ, ನಮಗೆ ಉಂಟಲ್ಲ, ನಾರ್ತ್ ಸೈಡಿಂದ ನಮಗೆ ಎತ್ತರವಾಗಿ ಬೆಳೆದಂತಹ ಮರಗಳೆಲ್ಲ ಇರೋದು. ಅದೇ ನಮಗೆ ಸೌತ್ ಸೈಡ್ ಹೋದರೆ ಅಲ್ಲಿ ಎಂತ ಕೂಡ ಇಲ್ಲ, ಫುಲ್ ಬ್ಲ್ಯಾಂಕ್. ಹಾಗಾಗಿ ಇಲ್ಲಿ ಏನಾಗ್ತಾ ಉಂಟು ಹೇಳಿದರೆ, ನಮ್ಮ ಅಂಗಳಕ್ಕೆ ಸೌತ್ನಿಂದ ಕಂಡಬಟ್ಟೆ ಬಿಸಿ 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 ಗಾಳಿ ಮತ್ತು ಬಿಸಿ ಬಿಸಿಲು. ಬೆಳಿಗ್ಗೆ ಒಂದು 8 ಗಂಟೆಗೆ ಬಿಸಿಲು ಸ್ಟಾರ್ಟ್ ಆದರೆ ಇಲ್ಲಿ ಒಂದು 5 ಗಂಟೆವರೆಗೆ ಸಹ ಬಿಸಿಲೇ ಇರ್ತದೆ. ಹಾಗಾಗಿ ಇಂತಹ ವಾತಾವರಣ ಉಂಟಲ್ಲ, ಯಾವ ಒಂದು ಜೀವಿಗೆ ಕೂಡ ಒಳ್ಳೆಯದಲ್ಲ, ಈವನ್ ಒಂದು ಪ್ಲ್ಯಾಂಟಿಗೆ ಕೂಡ ಒಳ್ಳೆಯದಲ್ಲ ಈ ತೆಂಕೆದ ದೊಂಬು ಅಂತ ಹೇಳ್ತಾರೆ ನೋಡಿ, ಅದು ಹಸುಗಳಿಗೆ ಆಗಿರಬಹುದು, ಎನಿಮಲ್ಸಿಗೆ ಆಗಿರ್ಬೋದು, ಪ್ಲ್ಯಾಂಟ್ಗೆ ಆಗಿರ್ಬೋದು, ಮನುಷ್ಯರಿಗೆ ಆಗಿರ್ಬೋದು, ಅದು ಒಳ್ಳೆಯದಲ್ಲ. ಹಾಗಾಗಿ ನಾವು ಒಂದು ಮನೆ ಒಂದು ಪ್ಲೇಸಲ್ಲಿ ಕಟ್ಟಬೇಕಾದ್ರೆ ಫಸ್ಟಿಗೆ ನಾವು ನೋಡಬೇಕು, ನಮಗೆ ಸೌತ್ ಸೈಡ್ ಮತ್ತು ನಮಗೆ ವೆಸ್ಟ್ ಸೈಡ್ ಏನು ಅಡ್ಡ ಉಂಟು. ಅಂದರೆ ಸಾಮಾನ್ಯವಾಗಿ ನಮಗೆ ಬೆಳಿಗ್ಗೆ ಒಂದು 11 ಗಂಟೆವರೆಗಿನ ಬಿಸಿಲು ಓಕೆ, ಆಮೇಲಿನ ಬಿಸಿಲು ಉಂಟಲ್ಲ, ಒಂದು 4 ಗಂಟೆವರೆಗಿನ ಬಿಸಿಲು ನಮ್ಮ ಮೈ ಮೇಲೆ ಬೀಳಬಾರ್ದು. ಅದು ಇವನ್ ಪ್ಲ್ಯಾಂಟಿಗೆ ಸಹ ಆಗಿರಬಹುದು, ಯಾವುದಕ್ಕೆ ಕೂಡ ಆಗಿರ್ಬೋದು. ಅದಕ್ಕೆ ನಾವು ಈಗ ಎಲ್ಲಿಯಾದರೂ ಒಂದು ಸೈಟ್ ತೆಕ್ಕೊಂಡ್ರೆ ಅಥವಾ ಮನೆ ಕಟ್ಟುವ ಪ್ಲ್ಯಾನ್ ಇದ್ದರೆ ಫಸ್ಟಿಗೆ ನಾವು ಸೌತ್ ಮತ್ತು ವೆಸ್ಟ್ ಸೈಡಲ್ಲಿ ಎತ್ತರವಾಗಿ ಬೆಳೆಯುವಂತಹ ಗಿಡಗಳನ್ನು ಮರಗಳನ್ನೆಲ್ಲ ಬೆಳಿಬೇಕು. ಅದರ ನೆರಳು ನಮ್ಮ ಮನೆಗೆ, ನಮ್ಮ ಅಂಗಳ.
ಹಾಯ್, ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮ ಮಂಗಳೂರಿನ ರವಾ ಮಸಾಲ ದೋಸೆ. ಯಾರಿಗೆಲ್ಲ ಇಷ್ಟ ಹೇಳಿ, ಕೈ ಮೇಲೆ ಹೊಡಿ. ರವಾ ಮಸಾಲ ದೋಸೆ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ. ನನ್ನ ಗಂಡನಿಗಂತೂ ತುಂಬ ಫೇವ್ರಿಟ್ ಅದು ರವಾ ಮಸಾಲ ದೋಸೆ. ನನಗೆ ಇಷ್ಟವೇ ಇಲ್ಲ, ಯಾಕೆ ಗೊತ್ತಿಲ್ಲ. ನಾನು ಹೋಟೆಲ್ಗೆ ಹೋದರೆ ರವಾ ಮಸಾಲ ಕೇಳಲಿಕ್ಕಿಲ್ಲ. ನನ್ನ ಹಸ್ಬೆಂಡ್ ಆಲೋಚನೆ ಮಾಡಿ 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 ಎಂತಾಗ್ಬೋದು ಎಂತಾಗ್ಬೋದು ಅಂತ ಯೋಚನೆ ಮಾಡಿ ಮಾಡಿ ಕೊನೆಗೆ ರವಾ ಮಸಾಲ ಒಂದು ಅಂತ ಹೇಳಿ ಬಿಡುದಾಯ್ತಾ. ನನಗೆ ಅದು ಎಂತ ಕರ್ಕುರು ಜಾಸ್ತಿ ಅಲ್ಲ ಅದು. ಸೊ ಅದಕ್ಕೆ ಇವತ್ತು ನನ್ನ ಹಸ್ಬೆಂಡನ್ನು ಸ್ವಲ್ಪ ಪ್ಯಾಂಪರ್ ಮಾಡುವ, ಖುಷಿ ಮಾಡುವ ಅಂತ ಹೇಳಿ ರವಾ ಮಸಾಲ ದೋಸೆ ಮಾಡ್ತಾ ಇದ್ದೇನೆ. ಅಂದರೆ ನಾನು ಹೀಗೆ ಅಂತ ಒಂದು ರೆಸಿಪಿ ಫಾಲೋ ಮಾಡೋದಲ್ಲ, ನನ್ನದೇ ಒಂದು ಹೊಸ ರೆಸಿಪಿ ನಾನು ಕ್ರಿಯೇಟ್ ಮಾಡೋದು, ಟ್ವಿಸ್ಟ್ ಕೊಟ್ಟು ನಾನು ಮಾಡೋದು. ಒಂದೇ ಲೆಕ್ಕ ಮಾಡಲಿಕ್ಕೆ ಬೋರ್ ಆಗ್ತದಲ್ಲ, ಹಾಗೆ ಬನ್ನಿ ನಾವು ರವಾ ಮಸಾಲ ದೋಸೆ ಮಾಡುವ ಈಗ.
ರವಾ ಮಸಾಲ ದೋಸೆ ಮಾಡಲಿಕ್ಕೆ ಆಬ್ವಿಯಸ್ಲಿ ಅಕ್ಕಿ ಹಿಟ್ಟಿಗೆ ನಾವು ರವಾವನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬಿಡಬೇಕು, ಹಾಗೆ ಒಂದು 10-20 ನಿಮಿಷ ಎಲ್ಲ ಬಿಡಬೇಕು. ಮತ್ತು ಅದಕ್ಕೆ ಮೇಯ್ನಾಗಿ ನಾವು ಹಾಕಬೇಕಾದದ್ದು ಜೀರಿಗೆ, ಹಸಿಮೆಣಸು, ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಬೇಸೊಪ್ಪು ಮತ್ತು ಅವೈಲೇಬಲ್ ತರಕಾರಿಗಳನ್ನು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು. ಮತ್ತು ಎಷ್ಟು ನೀರಾಗ್ತದೆ ಅಷ್ಟು ನೀರು ಮಾಡಿ ನಾವು ಇದನ್ನು ಹೊಯ್ಬೇಕು. ನಾವು ಇದಕ್ಕೆ ಸಜ್ಜಿಗೆ ಹಾಕಿದ ಕಾರಣ ತುಂಬ ಕ್ರಿಸ್ಪಿಯಾಗಿ ಅದು ಮೂಡಿ ಬರ್ತದೆ. ಹಾಗೆ ಇದು ನಾನೊಂದು ಟೊಮೆಟೊ ಚಟ್ನಿ ಮಾಡಿದ್ದು ಈ ಮಸಾಲೆಗೆ ಹೀಗೆ ಪೂಜಲಿಕ್ಕೆ ಬೇಕಾಗಿ. ಇದು ನನ್ನದೇ ಒಂದು ಟ್ವಿಸ್ಟ್. ಟೊಮೆಟೊ, ಬೆಳ್ಳುಳ್ಳಿ, ನೀರುಳ್ಳಿ ಮತ್ತು ಇದು ಎಂತ ಕೆಂಪು ಮೆಣಸನ್ನು ಒಟ್ಟಿಗೆ ಕಡ್ದು ಬಿಸಿ ಮಾಡಿ ಇದಕ್ಕೆ ಪೂಜ್ತಾ ಇದ್ದೇನೆ. ಮತ್ತು ಇದು ನಾರ್ಮಲಾಗಿ ಎಲ್ಲರೂ ನಾವು ಮನೆಯಲ್ಲಿ ಮಾಡುವಂತಹ ಬಾಜಿಯನ್ನೇ ನಾನು ಮಾಡಿದ್ದೇನೆ. ಅದಕ್ಕೆ ಎಂಥದ್ದು ಸ್ಪೆಷಲ್ ಬೇರೆ ಎಂತ ಸಹ ಮಾಡಲಿಲ್ಲ. ಒಂದು 2-3 ಪೊಟ್ಯಾಟೊ ಸಾಕಾಗಿದೆ ನನಗೆ ಮತ್ತು ಹಸ್ಬೆಂಡಿಗೆ ಒಟ್ಟಿಗೆ ಮಾಡುವಾಗ. ಮತ್ತು ಇದಕ್ಕೆ ನಾವು ಮೇಲೆ ಆಯಿಲ್ ಅಥವಾ ತುಪ್ಪವನ್ನು ನಮಗೆ ಬೇಕಿದ್ದರೆ ಹಾಕಿದರೆ ತುಂಬ ಒಳ್ಳೆಯ ಟೇಸ್ಟ್ ಬರ್ತದೆ. MTR ಸ್ಟೈಲ್ನ ರವಾ ಮಸಾಲ ದೋಸೆ ತಿಂದ ಹಾಗೆ ಆಗ್ತದೆ. ನಾನೊಮ್ಮೆ ಉಡುಪಿಗೆ ಹೋಗುವಾಗ ತಿಂದಿದ್ದೆ ಹೋಟೆಲಲ್ಲಿ ರವಾ ಮಸಾಲ ದೋಸೆ ಹೇಳಿ. ಅದಕ್ಕೆ ತುಪ್ಪ ಜಾಸ್ತಿ ಆದರೆ ಸಹ ಅಷ್ಟೊಂದು ಒಳ್ಳೆಯದಾಗುವುದಿಲ್ಲ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ like ಮಾಡಿ ಆಯಿತಾ, ಮತ್ತು ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಈ ಕೆಲವು ಟಿಪ್ಸ್ ಎಲ್ಲ ಒಳ್ಳೆ ಒಳ್ಳೆ ಉಪಯೋಗ ಆಗುವ ಹಾಗಿದ್ದರೆ ಶೇರ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡುವವರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮುಂದೆ ಹೋಗಿ ಆಯಿತಾ. ಸೊ ನಿಮಗೆ ಇದು ತುಂಬ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ ಇವತ್ತಿನ ರವಾ ಮಸಾಲೆ ದೋಸೆ.
ಆ್ಯಕ್ಚುಲಿ ಏನು ಗೊತ್ತುಂಟಾ, ನಾನಿವತ್ತು ಇಷ್ಟೆಲ್ಲ ಮಾಡಿ ಬೆಳಗಿನ ಹೊತ್ತು ತಿಂತೇನೆ ಅಂತಂದರೆ ಅದಕ್ಕೆ ನೀವೇ ಕಾರಣ ಆಯಿತಾ. ಯಾಕೆ ಹೇಳಿದರೆ ನಾನೊಂದು YouTube channel ಮಾಡಿದ ಕಾರಣ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಒಂದು ಡಿಫ್ರೆಂಟ್ ಟೈಪ್ ಆದಂತಹ ಐಟಮ್ಸ್ ಎಲ್ಲ ರೆಡಿ ಆಗ್ತದೆ. ಇಲ್ಲಾಂದರೆ ನಮ್ಮ ಮನೆಯಲ್ಲಿ ಮಾಮೂಲಾಗಿ ನಡೆಯುವುದು ನೀರು ದೋಸೆ, ನೀರು ದೋಸೆ, ನೀರು ದೋಸೆ, ಅಂದರೆ ಸುಲಭದಲ್ಲಿ ಆಗ್ತದಲ್ಲ ಅದು. ಹಾಗೆ ಈಗ ಡೈಲಿ ನೀರು ದೋಸೆ ಮಾಡಿದರೆ ನಿಮಗೆ ಸಹ ಬೇಸರ ಆಗೋದಿಲ್ವ? ನನ್ನ ಫಸ್ಟ್ ವೀಡಿಯೋ ನೋಡಿದವರಿಗೆ ಗೊತ್ತಿರ್ಬೋದು ಸಾಮಾನ್ಯ. ನೋಡಿ ಎಷ್ಟು ಚಂದವಾಗಿ ರೆಡಿಯಾಗಿದೆ ಅಂತ ಹೇಳಿ.
ಹೇಗಾಗಿದೆ
ಸೂಪರ್.
ಹೋಟೆಲ್ ಇದು ಟೇಸ್ಟ್ ಉಂಟಾ? ನನ್ನ ಹಸ್ಬೆಂಡಿಗೆ ಉಂಟಲ್ಲ ತುಂಬ ಇಷ್ಟ ರವಾ ಮಸಾಲೆ ದೋಸೆ ಹೇಳಿದೆ, ಅದಕ್ಕೆ ಇವತ್ತು ನಾನು ಮಾಡಿದ್ದು.
ಹೋಟ್ಲಲ್ಲಿ ಹೋದರೆ ಅದನ್ನೇ ಕೇಳೋದು.
<laughs> ಎಷ್ಟಿರ್ತದೆ ಒಂದು ಪ್ಲೇಟಿಗೆ?
40 ರೂಪಾಯಿ
ಹೌದಾ?
ಒಂದು ದೋಸೆ.
ಇದೀಗ ಒಳ್ಳೇದಾಗ್ಲಿಲ್ವಾ?
ಒಳ್ಳೆಯದಾಗಿದೆ. ಸೈಜ್ ಸ್ವಲ್ಪ ಸಣ್ಣ ಪೀಸ್.
ಅದು ಅವರ ಅರ್ಧ ಮಡಿಸುದು.
ಹೌದೌದು, ಅರ್ಧ ಮಾಡ್ತಾರೆ.
<laughs>
ನಿಮಗೆ ಇನ್ನೊಂದು ಟಿಪ್ಸ್ ಹೇಳ್ತೇನೆ ಆಯಿತಾ. ಇದೆಂತ ಗೊತ್ತುಂಟಾ, ಟೀ ಆಯಿತಾ, ಕಣ್ಣ ಚಾ ಹೇಳ್ತಾರಲ್ಲ ಹಾಗೆ ಕಣ್ಣ ಚಾವಿದ್ದು ಟ್ವಿಸ್ಟ್.
ಫಸ್ಟ್ ಬೈಟ್ ನಿಮಗೆ ಆಯಿತಾ? ಆ್ಯಕ್ಚುಲಿ ಎಂತ ಗೊತ್ತುಂಟಾ, ಶೂಟಿಂಗ್ ಮಾಡ್ಲಿಕ್ಕೆ ಹೋಗಿದ್ದು ಅದು ಕ್ರಿಸ್ಪಿನೆಸ್ ಫುಲ್ ಹೋಯ್ತಾಯ್ತಾ ಇಟ್ಟು, ಅದು ಬಿಸಿ ಬಿಸಿಯೇ ತಿನ್ನಬೇಕು ನಾವು, ಸೊ ಕರ್ಕುರು ಇಲ್ಲ.
ಇದಕ್ಕೆ ಎಲ್ಲರಿಗೆ ಸಹ ಗೊತ್ತುಂಟು, ಲೆಮನ್ ಟೀ ಅಂತ ಹೇಳ್ತಾರೆ.
ಹ್ಮ್
ಹಾಗೆಯೇ ಟೀ ಮಾಡುವಾಗ ನಾನು ಟೀ ಪೌಡರ್ ಕುದಿಯುವಾಗ ಅದಕ್ಕೆ ಸ್ವಲ್ಪ ರೋಸ್ ಪೆಟಲ್ಸ್ ಹಾಕಿಕೊಂಡಿದ್ದೇನೆ.
ಹ್ಮ್.
ಹಾಗೆ ದಾಸವಾಳದ ಹೂವಿನ ದಳಗಳನ್ನು ಕೂಡ ಹಾಕಿಕೊಂಡು ಮಾಡಿದ್ದು. ಅದರ ನಂತರ ನಾನು ಅದಕ್ಕೆ ಲೆಮನನ್ನು ಹಿಂಡಿ ಸೋಸಿ ಮತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಬೇಕಾಗುವಾಗ ಹೀಗೆ ಕುಡಿಲಿಕ್ಕೆ ತುಂಬ ಖುಷಿಯಾಗ್ತದೆ. ಈ ಬಿಸಿಲಿನ ಬೇಗೆಗೆ ಉಂಟಲ್ಲ, ಎಂತೆಲ್ಲ ಕೋಲ್ಡ್ ಮಾಡಿ ಕುಡಿಯುವಂಥವೇ ನಮಗೆ ಗೊತ್ತಾಗೋದಿಲ್ಲ. ಹಾಗೆಯೇ ಇಲ್ಲಿ ನೋಡಿ ನಮ್ಮ ಮಾಮೂಲು ಕೆಲಸ ನಡೀತವೇ ಉಂಟು, ಅಡಿಕೆಯಿಂದ ಬೇರೆ ಬೇರೆ ಮಾಡಿ ಸಪ್ರೇಟ್ ಮಾಡಿ ಇಡುವಂತಹದ್ದು. ಸೊ ನಮ್ಮ ತಿಂಡಿ ಎಲ್ಲ ಆದಮೇಲೆ ಬಂಟಿಗೆ ತಿಂಡಿ ಕೊಟ್ಟು ನೋಡಿ ಬೆಕ್ಕುಗಳಿಗೆಲ್ಲ ಬಿಸ್ಕೆಟ್ ಎಲ್ಲ ಹಾಕಿ ಆಯಿತು. ಹಾಗೆಯೇ ನಾನು ಟ್ಯಾರೆಸ್ಗೆ ಬಂದೆ. ಇದು ನೋಡಿ ನಮ್ಮ ಮನೆಯ ಬ್ಯಾಕ್ ಸೈಡ್, ಅಂದರೆ ಪಶ್ಚಿಮ ಸೈಡ್. ಪಶ್ಚಿಮ ಸೈಡಿನಿಂದ ನಮ್ಮ ಮನೆಗೆ ಎಷ್ಟು ಗ್ಯಾಪ್ ಉಂಟು ನೋಡಿ. ಇಲ್ಲಿ ಸಹ ಹಾಗೆ ನಮಗೆ ಬಿಸಿಲು ಕಂಡಪಟ್ಟೆ ಬೀಳ್ತದೆ, ನಮ್ಮ ಬಾಗಿಲೆಲ್ಲ ಬಿಸಿ ಬಿಸಿಯಾಗಿ ಉಂಟಲ್ಲ ಒಡಿತದೆ. ಅಷ್ಟು ಅಷ್ಟು ದೂರದಲ್ಲಿ ಮರಗಳಿದ್ದು ಕೂಡ ನಮಗೆ ಪ್ರಯೋಜನ ಇಲ್ಲ. ಯಾಕೆ ಗೊತ್ತುಂಟಾ, ಆ ಮರದ ನೆರಳು ನಮ್ಮ ಮನೆಗೆ ಬೀಳಬೇಕು. ಅಂದರೆ ಮನೆಯ ಮಾಡಿನ ಮೇಲೆ ಮರದ ನೆರಳಿರಬಹುದು, ಅಥವಾ ಕೆಲವು ಹಿಂದೆ ಎಲ್ಲ ಇದಿರ್ತದಲ್ಲ ಎಂತ ಬರೆ ಬರೆ ಅಂತ ಹೇಳಿ, ಹಾಗೆ ಬರೆ ಇರಬೇಕು. ಅಂದರೆ ಬರೆಯ ಮೇಲೆ ಮರ ಬಂದರೆ ಅದು ಮತ್ತೂ ಸಹ ಒಳ್ಳೆಯದು. ಇದು ನೋಡಿ ನಮ್ಮ ಪೂರ್ವ ಭಾಗ ಮನೆಯದ್ದು ಹೇಗೆ ಉಂಟು ನೋಡಿ. ಇದು ನೋಡಿ ಉತ್ತರ ಭಾಗ. ಆ್ಯಕ್ಚುಲಿ ಈ ಭಾಗದಲ್ಲಿ ಮರಗಳು ಇರಲೇಬಾರ್ದು, ನಮಗೆ ಉತ್ತರ ಭಾಗದ ಗಾಳಿ ಬೆಳಕು ಬೇಕಾದದ್ದು. ಆದರೆ ನಮಗೆ ಫುಲ್ ಇಲ್ಲಿ ಉಲ್ಟಾ ವಾಸ್ತು ಇದೆ.
ಹಾಗಾಗಿ ನಾವು ಉಂಟಲ್ಲ ಕೆಲವೆಲ್ಲ ಆಲ್ಟ್ರೇಷನ್ ಎಲ್ಲ ಮಾಡಿಕೊಂಡೆವು, ಬಟ್ ಅದು ಮಾಡುವಾಗ ಲೇಟ್ ಆಗಿತ್ತು. ನಾವು ಬಂದು ಕೂತ್ಕೊಳ್ಳುವಾಗ ಎಂತ ಸಹ ಮಾಡಲಿಲ್ಲ ನಾವು. ಅಂದರೆ ಪಶ್ಚಿಮ ಮತ್ತು ಸೌತಲ್ಲಿ ಅಡ್ಡ ಇರುವ ಹಾಗೆ ಎಂತ ಸಹ ನಾವು ಮಾಡಲಿಲ್ಲ, ಅದೇನಾಗುವುದಿಲ್ಲ ಅಂತವೇ ಎಣಿಸಿದ್ದೆವು. ಬಟ್ ಅದರಿಂದ ನಮಗೆ ತುಂಬ ಹೆಲ್ತ್ ಎಫೆಕ್ಟ್, ಫೈನಾನ್ಷಿಯಲ್ ಎಫೆಕ್ಟ್ ಮತ್ತು ಬೇರೆ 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 ರೀತಿಯಾದಂತಹ
ಅದು ಹೇಳ್ಕೊಳ್ಳಿಕ್ಕೆ ನಾನು ಸಾಧ್ಯ ಇಲ್ಲ, ಅಂತಹ ಪ್ರಾಬ್ಲಮ್ಗೆಲ್ಲ ಬಿದ್ದೆ. ಆದ ಕಾರಣ ನಾನು ಸಜೆಸ್ಟ್ ಎಂತ ಮಾಡೋದು ಹೇಳಿದರೆ, ಆದಷ್ಟು ಸೌತು ಮತ್ತು ಪಶ್ಚಿಮದಿಂದ 12 ಗಂಟೆಯಿಂದ 4 ಗಂಟೆಗಳವರೆಗಿನ ಹೊತ್ತಿನ ಬಿಸಿಲು ಬೀಳದ ಹಾಗೆ ನಾವು ಏನಾದರೂ ಒಂದು ಮಾಡಲೇಬೇಕು ಅದಕ್ಕೆ ತಡೆಯ ಹಾಗೆ ಅಷ್ಟೇ. ಅಷ್ಟು ಮಾಡಿಕೊಂಡಿದ್ರೆ ನಮಗೆಂಥ ಪ್ರಾಬ್ಲಮ್ ಆಗೋದಿಲ್ಲ. ಅದು ಡೈರೆಕ್ಟಾಗಿ ನಮ್ಮ ಹೆಲ್ತಿಗೆ, ನಮ್ಮ ಬುದ್ಧಿಗೆ ಎಫೆಕ್ಟ್ ಕೊಡೋದು ಅಂತ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ಹಾಗೆ ಇದು ನಾವು ನಮಗೆ ಪಶ್ಚಿಮ ತುಂಬ ದೊಡ್ಡ ಗುಂಡಿ ಇತ್ತಾಯ್ತಾ, ಹಾಗೆ ನಾವು ಮನೆ ಅಂತ ಕಟ್ಟಿದಲ್ಲ, ಒಂದು ಕೊಟ್ಟಿ, ಆ ಕೊಟ್ಟಿಗೆ ಅಂತ ಹೇಳ್ತಾರಲ್ಲ, ಆ ಥರ ನಾವು ಫಸ್ಟಿಗೆ ಕಟ್ಟಿಕೊಂಡದ್ದು. ಕೊಟ್ಟಿಗೆ ಮಾಡಿ ಮತ್ತೆ ನಾವು ಮನೆ ಮಾಡುವ ಅಂತ ಹೇಳಿ. ಆದರೆ ಅದು ನಮ್ಮ ಪ್ಲ್ಯಾನ್ ಯಾವುದು ಸಹ ಸಕ್ಸಸ್ ಆಗಲಿಲ್ಲ. ನಮಗೆ ಉಂಟಲ್ಲ ತುಂಬ ಅರ್ಜೆನ್ಸಿ ಕೂಡ ಇತ್ತು. ನಾವು ಬಾಡಿಗೆ ಮನೆಯಲ್ಲಿ ಇದ್ದದ್ದು, ಮತ್ತು ನಮಗೆ ಸ್ವಂತದ್ದು ಅಂತ ಇರಲೇ ಇಲ್ಲ. ಸೊ ನಾವು ಸ್ವಲ್ಪ ಅರ್ಜೆಂಟ್ ಮಾಡಿದೆವು ಅಂತ ಅನಿಸ್ತದೆ ಇದು ಕಟ್ಟಿಕೊಳ್ಳಿಕ್ಕೆ ಸಹ. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಈ ಜಾಗ ಎಲ್ಲ, ಈ ಜಾಗ ನೋಡಿ, ಆ ಕಡೆ ನೋಡುವಾಗ ನಿಮಗೆ ಗುಂಡಿ ಕಾಣ್ತದಲ್ಲ, ಅದಕ್ಕಿಂತ ಸಹ ಆಳವಾದಂತಹ ಗುಂಡಿ ಇತ್ತು. ಇಲ್ಲಿ ಎಲ್ಲ ನಾವು ಮಣ್ಣು ತುಂಬಿಸಿ ಈ ಕಾಂಪೌಂಡ್ ವಾಲೆಲ್ಲ ಕಟ್ಟಿ ಉಂಟಲ್ಲ, ನಮಗೆ ಒಂದು ಮನೆ ಮಾಡೋದಕ್ಕಿಂತ ಜಾಸ್ತಿ ಖರ್ಚಾದ ಆಯಿತು ಅಂತ ಹೇಳೋದಕ್ಕಿಂತ ಸಹ ನಮಗೆ ದೊಡ್ಡ ಲಾಸ್ ಆಯಿತು. ಇಲ್ಲೆಲ್ಲ ಮಣ್ಣು ತುಂಬಿಸಿದ್ದು ತುಂಬಿಸಿದ್ದು ಈ ಪ್ಲೇಸ್ ನಾವು ಚೂಸ್ ಮಾಡಿದ್ದೇ ದೊಡ್ಡ ತಪ್ಪು ಅಂತಾಯಿತು ನಮಗೆ. ಮತ್ತು ನಾವು ನೋಡಿ ಇಲ್ಲಿ ಒಂದು ಫೌಂಡೇಶನ್ ಹಾಗೆ ನಿಮಗೆ ಕಾಣ್ತಾ ಉಂಟಲ್ಲ, ಇಲ್ಲಿ ಸ್ವಲ್ಪ ಎಕ್ಸ್ಟೆನ್ಷನ್ ಎಲ್ಲ ಮಾಡಬೇಕು ಅಂತ ಹೇಳಿ ಫೌಂಡೇಶನ್ ಎಲ್ಲ ಮಾಡಿಟ್ಟದ್ದು, ಅದು ಸಹ ನಮಗೆ ಕೈಗೂಡಲಿಲ್ಲ. ನಾವು ತುಂಬ ದೊಡ್ಡ ಪ್ರಪಾತಕ್ಕೆ ಬಿದ್ದ ಹಾಗೆ ಆಗಿದೆ ಇಲ್ಲಿ ಕೂತ್ಕೊಂಡು. ಹಾಗೆ ಇದಕ್ಕೆಲ್ಲ ಕಾರಣ ಇಷ್ಟೇ, ನಮಗೆ ಬುದ್ಧಿಯೇ ಮಂಕು ಬಡ್ದ ಹಾಗೆ ಆಗಿ ಹೋಗಿದೆ ಇಲ್ಲಿ ಬಂದ ಮೇಲೆ. ಹಾಗೆ ನೋಡಿ ನಿಮಗೆ ಅಂದರೆ ನಾನು ಹೇಳುದು ಭಾರಿ ಜಾಗ್ರತೆ ಮಾಡಿ ಮನೆಗೆ ಸೈಟ್ ತೆಕ್ಕೊಳ್ಳುವಾಗ ಇರಬಹುದು. ಅಂದರೆ ನಮಗೆ ಸೌತ್ ಮತ್ತು ವೆಸ್ಟಲ್ಲಿ ಉಂಟಲ್ಲ, ಆದಷ್ಟು ನೋಡಿ ಈ ಪ್ಲೇಸ್ ಸೌತ್ ಈಸ್ಟ್ ಕಾರ್ನರ್ ಅಂದರೆ ನೈಋತ್ಯ ಕಾರ್ನರ್ ನಮಗೆ ಹೇಗೆ ಉಂಟು ನೋಡಿ. ಇದು ಗುಂಡಿ ಉಂಟಲ್ಲ, ಇಲ್ಲಿಗ ನಿಮಗೆ ಚಪ್ಪರ ಎಲ್ಲ ಕಾಣ್ತದಲ್ಲ, ಇದು ದೊಡ್ಡ ಗುಂಡಿ. ಇಲ್ಲಿ ಸಾಧಾರಣವಾಗಿ ಒಂದು 10 ಫೀಟ್ 20 ಫೀಟ್ನಷ್ಟು ಆಳ ಗುಂಡಿ ಇತ್ತು. ಇದಕ್ಕೆ ಎಲ್ಲೆಲ್ಲಿಂದ ಮಣ್ಣೆಲ್ಲ ತಂದು ತುಂಬಿಸಿದ್ದು. ಆ ಗುಂಡಿ ಸಾಮಾನ್ಯವಾಗಿ ನೋಡಿ ಈ ಫೌಂಡೇಶನ್ ಕಾಣ್ತಾ ಉಂಟಲ್ಲ, ಇಲ್ಲಿಂದವೇ ಸ್ಟಾರ್ಟ್ ಆಗಿತ್ತು. ಇದು ಸಹ ಫುಲ್ಲು ನಾವು ಮಣ್ಣು ತುಂಬಿಸಿದ್ದು. ಅದಕ್ಕೋಸ್ಕರ ನಾವು ಈಗ ಇರುವ ಮನೆಯನ್ನು ಕೊಟ್ಟಿಗೆ ಅಂತ ಕಟ್ಟಿದ್ದು, ಅಂದರೆ ಈ ಗುಂಡಿಗೆ ಅಡ್ಡವಾಗಿ ಇರಲಿ ಅಂತ ಹೇಳಿ. ಹಾಗೆ ಮತ್ತೆ ನಿಧಾನಕ್ಕೆ ಮಣ್ಣೆಲ್ಲ ತುಂಬಿಸಿದ್ದು. ಮಣ್ಣು ತುಂಬಿಸಿದ ಮೇಲೆ ನೋಡಿ ಆ ಕಡೆ ಸಹ ನಿಮಗೆ ಗುಂಡಿ ಕಾಣ್ತದಲ್ಲ, ಸೊ ಆ ಮಣ್ಣು ನಿಲ್ಲಬೇಕಾದ್ರೆ ನಾವು ಇಲ್ಲಿ ಕಾಂಪೌಂಡ್ ವಾಲ್ ಮಾಡಲೇಬೇಕಲ್ಲ. ಹಾಗೆ ಅಡಿಯಿಂದವೇ ಕಲ್ಲಿನ ಫೌಂಡೇಶನ್ ಹಾಕಿ ಕಾಂಪೌಂಡ್ ವಾಲ್ ಎಲ್ಲ ಹೀಗೆಲ್ಲ ಮಾಡಿದ್ದು. ಆದರೆ ಕಾಂಪೌಂಡ್ ವಾಲ್ ಸಹ ಅಲ್ಲಿ ಗಟ್ಟಿ ಇಲ್ಲ, ಯಾಕೆಂದರೆ ಆ ಕಡೆಯವರು ಮಣ್ಣು ಹಾಕಿದರೆ ಮಾತ್ರ ಅದು ಗಟ್ಟಿ ಆಗ್ಬೋದು, ಅದು ಯಾವಾಗ ಬೇಕಿದ್ರೆ ಸಹ ಬಿದ್ದು ಹೋಗುವಂತಹ ಚಾನ್ಸಸ್ ಉಂಟು. ಹಾಗೆ ನಮಗೆ ಎಷ್ಟಾಗ್ತದೆ ಅಷ್ಟು ಮಾಡಿದ್ದೇವೆ, ಮತ್ತು ಎಂತ ಮಾಡಲಿಕ್ಕಾಗ್ತದೆ. ಹಾಗೆ ಇಲ್ಲೆಲ್ಲ ಮಣ್ಣು ತುಂಬಿಸಿ ಅಂತೂ ನಾನಿದನ್ನು ನಿಮ್ಗೆ ಯಾಕೆ ತೋರಿಸುವುದು ಅಂತ ಹೇಳಿದರೆ, ಮನೆಯ ಸುತ್ತ ಹೀಗೆ ಇದ್ದರೆ ಅದು ತುಂಬ ತುಂಬ ತುಂಬಾ ಡೇಂಜರ್. ಅವರು ಸೈಟ್ ತೆಕ್ಕೊಳ್ಳುವವರು ಬಹಳ ಜಾಗ್ರತೆ ಮಾಡಿ ಸೌತು ಮತ್ತು ವೆಸ್ಟನ್ನು ಒಂದು ನೋಡಿಕೊಂಡು
ಡಿಸೈಡ್ ಮಾಡಿ ಅಂತ. ಈಗ ನಿಮಗೆ ಕಾಣ್ಬೋದು ಇಲ್ಲಿ ಇಷ್ಟು ದೂರ ಮರ ಉಂಟಲ್ಲ, ಬಟ್ ಈ ಮರದ ಎಫೆಕ್ಟ್ ನಮ್ಮ ಮನೆಗೆ ಸಿಗುವುದಿಲ್ಲ. ಯಾಕೆಂದರೆ ಅದರ ಬಿಸಿಲು ಇಲ್ಲಿ ಈ ಮನೊಳಿದು ತೊಂಡೆಕಾಯಿ ಚಪ್ಪರದವರೆಗೆ ಮಾತ್ರ ಬೀಳ್ತದೆ, ಅದಕ್ಕಿಂತ ಈಚೆ ನಮಗೆ ಸಿಗುವುದಿಲ್ಲ. ಅದು ನಮ್ಮ ಮನೆಯ ಮಾಡಿನ ಮೇಲೆ ಬೀಳಬೇಕು ನೆರಳು, ಆದರೆ ಮಾತ್ರ. ಅಂದರೆ ಅದು ಸಹ ಜಾಗ ಡೌನ್ ಆಯ್ತಲ್ಲ, ಅದು ಎತ್ತರದಲ್ಲಿ ಇರ್ತಿದ್ರೆ ಆಗ್ತಿತ್ತು. ಹಾಗೆ ನಮಗೇನಾಯಿತು ನೋಡಿ, ಈಚೆ ಹೋದ ಹಾಗೆ ಎತ್ತರ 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 ಎತ್ತರ. ಸೊ ಉತ್ತರ ಎತ್ತರ ಇದ್ದರೂ ಪರವಾಗಿಲ್ಲ, ಬಟ್ ದಕ್ಷಿಣ ಮತ್ತು ಪಶ್ಚಿಮ ನಮಗೆ ಎತ್ತರ ಇರಬೇಕು. ಹಾಗೆ ಇದಕ್ಕೆ ಎಂಥ ರೆಮಿಡಿ ಅಂತ ನನಗೆ ಸಹ ಗೊತ್ತಿಲ್ಲ. ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಒಂದು ಸಜೆಸ್ಟ್ ಮಾಡಿ ಆಯಿತಾ. ಈ ಬಿಸಿಲಿನ ತಾಪದಿಂದ ನಾವು ಹೇಗೆ ತಪ್ಪಿಸಿಕೊಳ್ಬಹುದು ಅಂತ. ಅಂದರೆ ನನಗೆ ನನ್ನ ಪ್ಲ್ಯಾಂಟನ್ನು, ನನ್ನ ತುಳಸಿ ಗಿಡವನ್ನು ನೋಡಿ ನನಗೆ ಇದು ಒಂದು ತಲೆಗೆ ಹೋದದು, ಓ ಈ ರಣ ಬಿಸಿಲು ನಮಗೆ ಸಹ ಇದೇ ರೀತಿ ಎಫೆಕ್ಟ್ ಆಗ್ತದಲ್ಲ ಅಂತ ಹೇಳಿ. ಅಂದರೆ ವಾಸ್ತು ಅಂದರೆ ಮುಖ್ಯವಾಗಿ ಉಂಟಲ್ಲ, ಬಿರು ಬಿಸಿಲು, ಬಿರುಗಾಳಿ, ಬಿರುಮಳೆಯಿಂದ ತಪ್ಪಿಸಿಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಇರುವುದೇ ವಾಸ್ತು. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇವಲ್ಲ, ಹಾಗೆ ಹಾಗೆ ಅಂತ ನನ್ನ ನಂಬಿಕೆ. ಬಟ್ ನಿಮಗೆ ಹೇಗೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಒಂದು ಸಜೆಸ್ಟ್ ಮಾಡಿ, ಇದು ನಿಜವಾಗಿ ಸಹ ಇದರ ಎಫೆಕ್ಟ್ ಇರಬಹುದಾ ಇಲ್ವಾ ಅಂತ ಹೇಳಿ.
ಮನೆ ಇನ್ನ ಬೆಡ್ಡಿಗೆ ಬಲ ಬಂಟಿ.
ಅವ ಎಡ್ಡೆ ಕತೆ ಅನ್ನತ ಅಂದ ಬಂಟಿ ಮುಳ್ಸುಲ ಏ ಬಂಟಿ ನನ್ನ ಅಂಜಿದ ಹೊಟ್ಟೆ ಅವ ಈ ಬುಜ್ಜೆ ಈ ಬಲ ಚಾಚಿ ಅವ.
ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ like ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care. Bye bye. Good night. Jai Shriram.